ಗುರು ಮದುವೆ ಆಯಿತು, ಆದ್ರೆ ನನ್ನ ಜೊತೆ ಆಗಿಲ್ಲ ಗುರು ಅಂದ್ಬಿಡ್ಬೇಕಾ? ಎಂದಿನಂತೆ ಬೇಗ ಎದ್ದು ರೆಡಿ ಆಗಿಬಿಟ್ಟು ಗಾಡಿ ಎತ್ಕೊಂಡು ಸೀದಾ ಹೋಗ್ತಾ ಇದ್ದೀನಿ. ರಬ್ಬರ್ ಬೋರ್ಡ್ ಅವ್ರದ್ದು ಡ್ರೈವಿಂಗ್ ಇತ್ತು, ಹಂಗಾಗಿ ಹೋದೆ. ಗಾಡಿ ಎತ್ಕೊಂಡು ಸೀದಾ ಹೋಗಿದ್ದೆ. ಡೀಸೆಲ್ ಹಾಕ್ಸೋಣ ಅಂತ ಬಂಕಿಗೆ ಹೋದೆ. ಅಲ್ಲಿಂದ ಸೀದಾ ಆಫೀಸ್ ಹತ್ರ ಹೋದೆ. ಕಾಯ್ತಾ ಇದ್ದೆ, ಅವ್ರು ಇನ್ನೂ ಬರಲಿಲ್ಲ ಅಂತ ಸೀದಾ ಕರೆಯೋಣ ಅಂತ ಮೇಲೆ ಹೋದೆ. ಸರಿ ಅಂತ ಹೋದೆ. ನೋಡಿದ್ರೆ ಕರೆದ್ಬಿಟ್ಟು ಸ್ವೀಟ್ ಕೊಟ್ಟರು. ಸ್ವೀಟ್ ತಿನ್ಕೊಂಡು ಅಲ್ಲಿಂದ ಸೀದಾ ಬಂದೆ. ಅವರು ಬಂದರು. ಅಲ್ಲಿಂದ ಪಯಣ ಶುರು ಆಯಿತು. ಯಾವ ಕಡೆ ಅಂದರೆ ತೀರ್ಥಹಳ್ಳಿ ಕಡೆ ಪಯಣ ಶುರು ಆಯಿತು. ನಮ್ಮ ಶಿವಮೊಗ್ಗದಿಂದ ತೀರ್ಥಹಳ್ಳಿ ಹೋಗೋ ರೂಟ್ ಮಜಾನೇ ಮಜಾ, ಏನಂತೀರ ಗುರು? ಗುರು, ಒಂದು ಮ್ಯಾಟ್ರ್ ಹೇಳ್ಬೇಕು. ನಮ್ಮ ಫ್ರೆಂಡ್ ಒಬ್ಬ ಒಂದು ಹುಡುಗಿ ಲವ್ ಮಾಡ್ತಿದ್ದ. ಆ ಹುಡುಗಿನ ನೋಡಿದ್ರೆ ಮದುವೆ ಆಗಿತ್ತು, ಕೈಯಲ್ಲಿ ಒಂದು ಪಾಪು ಇತ್ತು. ಅರೆ, ನಮ್ಮ ಹುಡುಗ ಮದುವೆ ಆಗ್ಬಿಟ್ಟವನಲ್ಲ, ಹೇಳಲಿಲ್ಲ ಅಂತ ಅವ್ನಿಗೆ ಫೋನ್ ಮಾಡಿ ಕೇಳಿದ್ರೆ ಏನಂದ ಗೊತ್ತಾ? ಗುರು, ಮದುವೆ ಆಯ್ತು, ಆದ್ರೆ ನನ್ನ ಜೊತೆ ಆಗಿಲ್ಲ ಗುರು ಅಂದ್ಬಿಡ್ಬೇಕಾ?
Congratulation brother.
Thirthahalli ಬಂದು ಡ್ರಾಪ್ ಮಾಡಿದೆ ಅವ್ರ ಆಫೀಸ್ ಹತ್ರ. ಅದಾದ್ಮೇಲೆ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೆ. ಅದಾದ್ಮೇಲೆ ಅವ್ರ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದು ಯಾವ ಕಡೆ ಅಂದರೆ ಮುರ್ಬಾ ಸೈಡ್ ಅಂದರು. ಸರಿ ಅಂತ ಮುರ್ಬಾಗ್ ಹೋದ್ವಿ. ಮುರ್ಬಾದಲ್ಲಿ ಒಳ್ಳೆ ಹೋಟ್ಲು ಹುಡುಕ್ತಾ ಇದ್ವಿ. ಕೇಳಿದವರಿಗೆಲ್ಲ ವಿನಾಯಕ ಹೋಟ್ಲು ಅಂತಿದ್ರು. ಆದರೆ ಎಲ್ಲಿದೆ ಅಂತ ನಮಗೆ ಗೊತ್ತಿದ್ದಿಲ್ಲ. ತೀರ್ಥಹಳ್ಳಿ ಹೋಗೋ ರೋಡಲ್ಲಿ 6 ಕಿಲೋಮೀಟರ್ ಮುರ್ಬಾದಿಂದ ಹುಡ್ಕೊಂಡೋಗಿ ಊಟ ಮಾಡಿದ್ವಿ. ಚೆನ್ನಾಗಿತ್ತು. ನೆಕ್ಸ್ಟ್ ಟೈಮ್ ನೀವು ಆ ಕಡೆ ಎಲ್ಲಾರ ಹೋದರೆ ಟ್ರೈ ಮಾಡಿ. ಅಲ್ಲಿಂದ ಸೀದಾ ಒಂಚೂರು ಈ ಕಡೆ ಬಂದ್ವಿ. ಅದು ಊರ ಹೆಸರು ಗೊತ್ತಿದ್ದಿಲ್ಲ. ಮುರ್ಬಾದ ಹತ್ರ ಈ ಕಡೆ ಅವರು ಫೀಲ್ಡ್ ಆಫೀಸರು ರಬ್ಬರ್ ಮರನ ವಿಸಿಟ್ ಮಾಡೋಕ್ಕಂತ ಹೋಗಿದ್ರು. ಅವ್ರು ನಾನು ಕಾರಲ್ಲೇ ರೆಸ್ಟ್ ಮಾಡ್ತಾ ಇದ್ದೆ, ಸ್ವಲ್ಪ ಹೊತ್ತು ಮಲಗಿದ್ದೆ. ಅದಾದ್ಮೇಲೆ ಅವ್ರು ಬಂದು ಕರೆದ್ರು. ಅದಾದ್ಮೇಲೆ ಎಚ್ಚರ ಆಯಿತು. ಎದ್ದು ಕಣ್ಣೆಲ್ಲ ಒರೆಸ್ಕೊಂಡು ಸ್ವಲ್ಪ ನಿದ್ದೆಗಣ್ಣಲ್ಲಿದ್ದೆ. ಅದಾದ್ಮೇಲೆ ಎದ್ದು ಕೂತ್ಕೊಂಡೆ. ಅವ್ರೇನೋ ಮಾಡ್ತಾ ಇದ್ರು ಅಂತ ಅಲ್ಲೇ ಕೂತಿದ್ದೆ ಗುರು. ಮತ್ತೆ ಅಲ್ಲಿಂದ ಎನ್ಆರ್ಪುರ ಆಫೀಸಿಗೆ ಬಂದ್ವಿ. ಅಲ್ಲೊಂದು ಸ್ವಲ್ಪ ಏನೋ ವರ್ಕ್ ಇತ್ತಂತೆ. ಅದಾದ್ಮೇಲೆ ಅವ್ರಿಗೆ ಅಲ್ಲೇ ಬಿಟ್ಟು ನಾನು ಅಲ್ಲೇ ಕೂತಿದ್ದೆ, ಸಾರಿ, ನಿಂತಿದ್ದೆ. ಎನ್ಆರ್ಪುರದಲ್ಲಿ ವರ್ಕ್ ಮುಗೀತಂತ ಅಲ್ಲಿಂದ ಸೀದಾ ಶಿವಮೊಗ್ಗ ಕಡೆ ಬಂದೆ. ಅವರಿಗೂ ಡ್ರಾಪ್ ಮಾಡಿದೆ. ಅಲ್ಲಿಂದ ಸೀದಾ ಕಾರ್ ಬಿಡಕ್ಕೆ ಹೋದೆ. ಕಾರ್ ಬಿಟ್ಟು ನನ್ನ ಗಾಡಿ ಎತ್ಕೊಂಡು ಸೀದಾ ನಾನು ಮನೆಗೆ ಹೋದೆ ಗುರು.